ತಿಂಗಳಿಂದ ಬರ ಪರಿಹಾರ ಕೊಟ್ಟಿಲ್ಲ ಈ ದೇಶದ ಹೋಮ್ ಮಿನಿಸ್ಟರ್ ಸುಳ್ಳು ಹೇಳ್ತಾರೆ ಡಿಸೆಂಬರ್ ತಿಂಗಳಲ್ಲಿ ಭೇಟಿ ಮಾಡಿದ್ವಿ ಅದೇ ತಿಂಗಳ ಇಪ್ಪತ್ತ್ ಮೂರರಂದು ಮೀಟಿಂಗ್ ಮಾಡೋದಾಗಿ ಹೇಳಿದವರು ಈಗ ಸುಳ್ಳು ಹೇಳ್ತಾ ಇದ್ದಾರೆ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು ಎನ್ಡಿಆರ್ಎಫ್ ನಾಮ್ಸ್ ಪ್ರಕಾರ ಪರಿಹಾರ ನೀಡಬೇಕು ಆದ್ರೆ ತಡವಾಗಿ ವರದಿ ನೀಡಿದ್ದಾರೆ ಅಂತ ಸುಳ್ಳು ಹೇಳ್ತಾ ಇದ್ದಾರೆ ಇದು ಸುಳ್ಳು ಆದ್ರೆ ನಾನು ರಾಜೀನಾಮೆ ನೀಡಲು ಸಿದ್ಧ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ ದಾಖಲೆಗಳನ್ನು ಸುಪ್ರೀಂ ಕೋರ್ಟ್ಗೂ ನೀಡಲಾಗಿದೆ ಎಂದು ಅವರು ಹೇಳಿದರು ಮೂರು ಮೆಮೊರಾಂಡಮ್ಗಳು ಕೊಟ್ಟಿದ್ದೀವಿ ಅದಾದಮೇಲೆ ಸೆಂಟ್ರಲ್ ಟೀಮ್ ಬಂದಿರೋದು ಸೆಂಟ್ರಲ್ ಟೀಮ್ ಬಂದು ಇನ್ಸ್ಪೆಕ್ಟ್ ಮಾಡಿ ವರದಿ ಕೊಟ್ಟಿದ್ದಾರೆ ನಾನು ಡಿಸೆಂಬರ್ ತಿಂಗಳಲ್ಲಿ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದ್ದೀನಿ ಇಪ್ಪತ್ತನೇ ತಾರೀಖು ಅಮಿತ್ ಶಾ ಅವರನ್ನು ಭೇಟಿ ಮಾಡಿದ್ದೀನಿ ಅವರಿಗೆ ಗಮನಕ್ಕೆ ಈ ಥರ ವರದಿ ಬಂದಿದೆ ಮೀಟಿಂಗ್ ಮಾಡಿ ನಮಗೆ ಪರಿಹಾರ ಕೊಡಿ ಅಂತ ಹೇಳಿದ್ದೀನಿ ಡಿಸೆಂಬರ್ ತಿಂಗಳಾಗಿ ಎಷ್ಟು ದಿನ ನಾಲ್ಕು ತಿಂಗಳ ಮತ್ತೆ ಕೊಟ್ಟಿಲ್ಲ ಅಂತಂದ್ರೆ ವಿಳಂಬ ಮಾಡುದು ಆರು ತಿಂಗಳಿಂದ ಪರಿಹಾರ ಕೊಟ್ಟಿಲ್ಲ ಅಂತಂದ್ರೆ ಇವ್ರಿಗೆ ವಾಟ್ ಮಾರಲ್ ರೈಟ್ ಈ ಹ್ಯಾಸ್ ಸುಳ್ಳು ಹೇಳಬೇಕಾದ್ರೆ ಒಬ್ಬ ಈ ದೇಶದ ಹೋಮ್ ಮಿನಿಸ್ಟ್ರು ಸುಳ್ಳು ಹೇಳ್ತಾರೆ ಹಿಂಗೆ ಅಂತಂದ್ರೆ ಲ್ಯಾಟೆಂಟ್ ಸತ್ಯ ಮೇಲೆ ನೋಡೋದಾಗಿ ಸುಳ್ಳು ಹೇಳೋದು ಸೀ ನಾವು ಯಾಕೆ ನಾಮ್ಯಾಕೆ ಸುಳ್ಳು ಹೇಳಕೋ ಸುಳ್ಳು ಹೇಳಕ್ಕೆ ಹೋಗೋಣ ಹಾಂ ಈ ನಾಟ್ ಎ ಫ್ಯಾಕ್ಟ್ ಡಿಸೆಂಬರ್ ಇಪ್ಪತ್ತನೇ ತಾರೀಖು ಇವ್ರನ್ನ ನಾನು ಕೃಷ್ಣ ಬೇರೆ ಇಬ್ಬರು ಭೇಟಿ ಮಾಡಿ ಇವ್ರನ್ನ ಮನವಿ ಮಾಡೋಕ್ಕ ಈ ಜಿಟ್ ನಾಟ್ ಎ ಫ್ಯಾಕ್ಟ್ ಅವ್ರು ನಮ್ಗೆ ಹೇಳದ್ದು ಡಿಸೆಂಬರ್ ಇಪ್ಪತ್ಮೂರಕ್ಕೆ ಮೀಟಿಂಗ್ ಕರೆದಿದ್ದೀನಿ ಇಪ್ಪತ್ಮೂರಕ್ಕೆ ಮೀಟಿಂಗ್ ಕರೆದಿದ್ದೀನಿ ಇಪ್ಪತ್ಮೂರನೇ ತಾರೀಖ ತೀರ್ಮಾನ ಮಾಡ್ತೀನಿ ಅಂತ ನಮ್ಗೆ ಉತ್ತರ ಕೊಟ್ಟಿದ್ದಾರೆ ಹಾಂ ಐ ಆಮ್ ರೆಡಿ ಟು ಪ್ರೂವ್ ಇಟ್ ಕೋರ್ಟಿಗೆ ಹಾಕಿದೀವಲ್ಲ ಯಾ ಅಲ್ಲೇ ಕೋರ್ಟಿಗೆ ಕೊಟ್ಟಿದೀವಿ ಅಲ್ಲ ಯಾವ ಯಾವ ಕಾಲದಲ್ಲಿ ಮೆಮೊರಾಂಡಮ್ ಕೊಟ್ಟು ಯಾವ ಕಾಲದಲ್ಲಿ ಅವರು ಬಂದಿದ್ರು ಎಷ್ಟು ದಿನದಿಂದ ಆಯ್ತು ಬರಗಾಲ ಎಷ್ಟು ತಾಲೂಕುಗಳು ಡಿಕ್ಲೇರ್ ಮಾಡಿದೀವಿ ಎಲ್ಲನೂ ಕೋರ್ಟಿಗೆ ಸುಪ್ರೀಂ ಕೋರ್ಟಿಗೆ ಹೋಗಿದೀವಿ ನಾವು ಇಲ್ಲ ಸುಪ್ರೀಂ ಕೋರ್ಟ್ಗೆ ಇವೆಲ್ಲ ಇಲ್ಲಿಯವರು ಹೇಳ ಹೋಗಕ್ಕಾಗತ್ತ ಹೇಳಿ ನೀವೇ ಅಮಿತ್ ಅವರು ಸುಳ್ಳು ಇಷ್ಟೊಂದು ಹೇಳ್ಬಾರ್ದು ಸೀ கேந்த சிஃப்டீன் கமீஷன் சிபார்த்து டிசாஸ்டர் ரெஸ்பாண்ட் பிரிஆர் டி பிரரல இன்யாவது அநாஹு அந்த ಫಿಫ್ಟಿ ಫಿಫ್ಟೀನ್ ಫೈನಾನ್ಸ್ ಕಮೀಷನ್ ಹಣಕಾಸಿನ ಸಂಸ್ ಇದು ಆಯೋಗ ಶಿಫಾರಸು ಮಾಡ್ತಾರೆ ಮತ್ತೆ ಅದು ಅವ್ರ ಏನಲ್ಲ ನಮ್ಮ ದುಡ್ಡೇ ಅದು ಅವರು ವರದಿ ಕೊಟ್ಟಿದ್ದಾರೆ ಅಕ್ಟೋಬರ್ ಇಪ್ಪತ್ತ ಅದು ಸುಳ್ಳಾದರೆ ನಾ ರಾಜೀನಾಮೆ ಕೊಟ್ಬಿಡ್ತೀನಿ ಅವರು ಕೊಟ್ಟಾರ